ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
अमित शाह इस्तीफा दो। इस्तीफा दो, इस्तीफा दो। बोलो बोलो जय भीम। बोलो बोलो जय भीम। जय जय भीम, जय जय भीम। ಧಿಕ್ಕಾರ, ಧಿಕ್ಕಾರ. ಬಿಜೆಪಿಗೆ ಧಿಕ್ಕಾರ.
ತುಂಬಿದ ಕಲಾಪದಲ್ಲಿ ಏನು ಈ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರನ್ನು ಕುರಿತಾಗಿ ಮಾತನಾಡಿದಂತಹ ಆ ಒಂದು ಮಾತು, ಆ ಪಕ್ಷದ ಮತ್ತು ಆ ವ್ಯಕ್ತಿಗಳ ಒಂದು ಮನೋಸ್ಥಿತಿಯನ್ನು ಈ ದೇಶದ ಮುಂದೆ ಉಜಾಗರ ಮಾಡುವಂತಹ ಹೇಳಿಕೆ ಏನಿತ್ತು, ಅವ್ರ ಹೇಳಿಕೆ ಏನಿತ್ತಪ್ಪ ಅಂತಂದ್ರ, ಅಂಬೇಡ್ಕರ್, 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 ಅಂಬೇಡ್ಕರ್ ಅಂತ ಅನ್ನೋದು ಕೆಲವೊಬ್ಬರ ಫ್ಯಾಷನ್ ಆಗಿದೆ. ಈ ಫ್ಯಾಷನ್ನು, ಈ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋಕ್ಕಿಂತ ಬದಲಿ ದೇವರ ನಾಮಸ್ಮರಣೆ ಮಾಡಿದ್ರೆ ಇವರಿಗೆ ಏಳೇಳು ಜನ್ಮಕ್ಕೆ ಸ್ವರ್ಗ ಸಿಗ್ತೈತೇನೋ ಅಂತ ಅನ್ನುವಂತ ಒಂದು ಮಾತನ್ನ ಅಂಬೇಡ್ಕರ್ ಅವರ ಕುರಿತಾಗಿ ಅಮಿತ್ ಶಾ ಅವರು ಏನು ಸಂಸತ್ತಿನಲ್ಲಿ ಹೇಳಿದ್ದಾರೆ, ಈ ಮಾತು ಅತ್ಯಂತ ಖಂಡನೀಯ. ಅಂಬೇಡ್ಕರ್ ಅನ್ನುವವರು, ಅಂಬೇಡ್ಕರ್ ಅನ್ನುವಂತ ಒಬ್ಬ ವ್ಯಕ್ತಿ, ಅದು ವ್ಯಕ್ತಿ ಅಲ್ಲ, ಒಂದು ಶಕ್ತಿ. ಆ ವ್ಯಕ್ತಿ ಬಾರದೆ ಹೋಗಿದ್ರೆ ಈ ದೇಶವನ್ನ ಈ ಒಂದು ಪಟ್ಟಭದ್ರ ಹಿತಾಸಕ್ತಿಗಳೇನದಾವ ನರಕವನ್ನಾಗಿ ಮಾಡಿಬಿಡ್ತಿದ್ರು. ಈ ಸಂವಿಧಾನ ಬಂದು ಅಂಬೇಡ್ಕರ್ ಅವರು ರೂಪಿಸಿದಂತ ಏನ್ ಕಾಯ್ದೆಗಳದಾವ, ಈ ಕಾಯ್ದೆಗಳ ಅಡಿಯಲ್ಲಿ ಈ ಕಾಯ್ದೆಗಳು ಇದ್ದಾಗ್ಯೂ ಈ ದೇಶದ ಬಡಜನರ, ದಲಿತರ, ಹಿಂದುಳಿದವರ, ಅಲ್ಪಸಂಖ್ಯಾತರ ರಕ್ಷಣೆಗೆ ಈ ಸಂವಿಧಾನ ಇಟ್ಟ ಮೊದಲಾಗಿಯೂ ಸಹ ಈ ಒಂದು ಫ್ಯಾಸಿಸ್ಟ್ ಶಕ್ತಿಗಳು ಏನು ತನ್ನ ಒಂದು ಶೋಷಣೆಯನ್ನ ಈ ಜನಗಳ ವಿರುದ್ಧ ಈಗಲೂ ಮಾಡ್ತಾರೋ ಅದು ಮಿತಿ ಮೀರ್ತಿತ್ತು. ಅಂಬೇಡ್ಕರ್ ಅನ್ನುವಂಥ ವ್ಯಕ್ತಿ ಬಾರದೇ ಹೋಗಿದ್ರೆ ಈ ದೇಶದ ಜನರಿಗೆ ಇಲ್ಲಿ ನಿಂತು ಏನು ಅಸೆಂಬಲ್ ಆಗಿವೆ, ಈಗೇನು ನಮ್ಮ ಮಾತನಾಡಕತ್ತೇವೋ, ಈ ಮಾತನಾಡುವಂತ ಒಂದು ಅಧಿಕಾರವನ್ನು ಸಹ ಪಟ್ಟಭದ್ರ ಹಿತಾಸಕ್ತಿಗಳು ಕಿತ್ಕೊಂಡ್ಬಿಡ್ತಿದ್ರು. ಅಂಬೇಡ್ಕರ್ ಅನ್ನುವಂಥ ಒಬ್ಬ ವ್ಯಕ್ತಿ ಬಾರದೇ ಹೋಗಿದ್ರೆ ಈ ದೇಶದ ಮನುಷ್ಯರನ್ನು ಮನುಷ್ಯರನ್ನಾಗಿ ಕಾಣದೆ ಗುಲಾಮರನ್ನಾಗಿ ಕಾಣುವಂಥ ಪದ್ಧತಿ ಏನು ಶತಶತಮಾನಗಳಿಂದ ಈ ದೇಶದಾಗಿತ್ತು, ಅದು ಇನ್ನೂವರೆಗೂ ಜಾರಿ ಇರ್ತಿತ್ತು. ಅಂಬೇಡ್ಕರ್ ಅವರು ಬಂದ ನಂತರ ಒಂದು ಹೊಳೆಯುವ ದೀವಿಗೆಯಾಗಿ, ಒಂದು ದೀಪವಾಗಿ, ಜನರ ಬದುಕಿಗೆ ಬೆಳಕಾಗಿ ಏನು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬಂದ್ರು. ಈ ದೇಶದ ಅಂಬೇಡ್ಕರ್ ಎಂಥ ವ್ಯಕ್ತಿಪ್ಪ ಅಂತಂದ್ರೆ ಬಂಗಾರದ ಚಮಚ ಬಾಯಾಗ ತಗೊಂಡು ಹುಟ್ಟಿದಂಥ ವ್ಯಕ್ತಿ ಅಲ್ಲ. ಅಗದಿ ಸಮಾಜದ ಕಟ್ಟ ಕಡೆಯ ಮನೆಯಲ್ಲಿ ಹುಟ್ಟಿ, ಕಟ್ಟ ಕಡೆಯ ವ್ಯಕ್ತಿಯ ಮನೆಯಲ್ಲಿ ಜನಿಸಿ, ಅಂಬೇಡ್ಕರ್ ಅವರು ನೋವನ್ನು ಅನುಭವಿಸಿ ತನ್ನ ಜನರ ಸಲುವಾಗಿ ಏನು ನನ್ನ ಜನ ಅನುಭವಿಸತ್ತಾರ, ಏನು ಹಿಂದುಳಿದವರು, ಏನು ಜಾತಿಯಿಂದ ಹಿಂದುಳಿದವರು ಅಂತೇಳಿ ಏನು ಮುಂದುವರಿದವರು ನಮ್ಮನ್ನು ಹಿಂದೆ ತುಳ್ತಾರ, ಅಂಥ ಜನರ ಪರವಾಗಿ ಏನು ಅಂಬೇಡ್ಕರ್ ಅವರು ಒಂದು ಶಕ್ತಿಯಾಗಿ ಈ ಜನರ ಪರವಾಗಿ ನಿಂತರು. ಇದು ಈ ಶಕ್ತಿಗಳಿಗೆ ಯಾವತ್ತೂ ಅರಗಿಸ್ಕೊಳ್ಳಕ್ ಸಾಧ್ಯವಾಗುತ್ತಿಲ್ಲ. ಸಂವಿಧಾನ ಬಂದ 75 ವರ್ಷ ಕಳ್ಯಾಕತ್ತು, ಸ್ವಾತಂತ್ರ್ಯ ಬಂದು 75 ವರ್ಷ ಕಳ್ಯಾಕತ್ತು, ಸಂವಿಧಾನ ಬಂದು 70 ವರ್ಷ ಕಳ್ಯಾಕತ್ತು. ಆದ್ರೂ ಇನ್ನೂವರೆಗೂ ಅರಗಿಸ್ಕೊಳ್ಳಾಕ ಈ ಶಕ್ತಿಗಳಿಗೆ ಇನ್ನೂ ಮಟ್ಟ ಆಗವಲ್ತು. ಯಾಕಪ್ಪ ಅಂತಂದ್ರ ಇವತ್ತು ಒಬ್ಬ ಹಿಂದುಳಿದ ವ್ಯಕ್ತಿನೂ ಸಹ ಈ ಸಂವಿಧಾನದ ಒಂದು ಪ್ರತಿಯನ್ನು ಹಿಡ್ಕೊಂಡ ತನ್ನ ಅಧಿಕಾರದ ಬಗ್ಗೆ ಮಾತಾಡ್ತಾನೆ. ನನ್ನ ಅಧಿಕಾರ ಏನು, ನನ್ನ ಹಕ್ಕೇನು ಅಂತ ಯಾವಾಗ ಈ ಹಿಂದುಳಿದವ್ರು ಕೇಳಾಕತ್ರಲ್ಲ, ಈ ಮುಂದುವರಿದವ್ರಿಗೆ ಇದನ್ನ ಕೇಳಾಕ ಆಗವಲ್ತು. ಏನ್ ಇವತ್ತು ಈ ಶಕ್ತಿಗಳು ದೇಶ ಆಳಕತ್ತಾವ, ಫ್ಯಾಸಿಸ್ಟ್ ಶಕ್ತಿಗಳು ಏನ್ ದೇಶವನ್ನ ಆಳಕತ್ತಾವ, ಇದು ಪ್ರಜಾಪ್ರಭುತ್ವದಾಗ ಸಹಜವಾದ ಪ್ರಕ್ರಿಯೆ. ಪ್ರಜಾಪ್ರಭುತ್ವದಾಗ ಸಹಜವಾದ ಪ್ರಕ್ರಿಯೆ. ಒಂದ್ ಸರ್ಕಾರ ಬರುತ್ತಾ, ಒಂದ್ ಸರ್ಕಾರ ಹೋಗುತ್ತಾ. ಈ ಒಂದು ಸಹಜ ಪ್ರಕ್ರಿಯೆಯಲ್ಲಿ ಏನ್ ಮ್ಯಾಲ ಹೋಗಿ ಕುಂತಾರ, ತನ್ನನ್ನು ತಾವು ಸರ್ವಾಧಿಕಾರಿಗಳು ಅಂತ ಹೇಳ್ತಾರ, ತನ್ನನ್ನು ತಾವು ದೇವ್ರಂತ ಹೇಳ್ತಾರ. ಅಂಬೇಡ್ಕರ್ ಅವರನ್ನ ದೇವ್ರಂತ ಭಾವಿಸ್ಬ್ಯಾಡ್ರಿ, ದೇವ್ರಂತ ಪೂಜಿಸ್ಬ್ಯಾಡ್ರಿ ಅಂತ ಹೇಳಕ್ ಇವ್ರು ಯಾರು ನಮಗ? ಇವರು ಪ್ರಧಾನಮಂತ್ರಿಗಳ ಗುಡಿ ಕಟ್ಟಿಸಿ ಪ್ರಧಾನಮಂತ್ರಿಗಳನ್ನ ದೇವರಂತ ಆರಾಧಿಸೋದು ಮಂದಿ ಈ ಪಾರ್ಟಿ ಒಳಗಿರುವಾಗ ನಮಗ ಒಂದು ಏನಪ್ಪಾ ಸಜೆಷನ್ ಕೊಡಾಕ ಇವ್ರು ಯಾರ? ಇವರು ಗಾಂಧಿಯನ್ನು ಬೇದ್ರು, ಇವ್ರು ನೆಹರುವನ್ನು ಬೇದ್ರು, ಎಲ್ಲಾರನ್ನು ಬೇದ್ರು. ಆದ್ರ ಸುಮ್ಮನೆ ಕುಂತ್ರ ಜನ. ಆದ್ರ ಅಂಬೇಡ್ಕರ್ನವ್ರನ್ನ ಬೇದ್ರ ಯಾರು ಸುಮ್ ಕುಂಡ್ರುವಂತ ಪ್ರಮೇಯನೇ ಉದ್ಭವ ಆಗುದಿಲ್ಲ. ಯಾಕಪ್ಪ ಅಂತಂದ್ರ ನಾ ಸತ್ಯ ಪ್ರಾಮಾಣಿಕವಾಗಿ ಹೇಳ್ಬೇಕು ಇವತ್ತಿಲ್ಲ ಅಂತಂದ್ರ, ಈ ದೇಶ ಕಂಡಂತ ಒಬ್ಬ ಮಹಾನ್ ನಾಯಕ ಯಾರಾದ್ರೂ ಇದ್ರ, ದೊಡ್ಡ ಒಂದು ನನ್ನ ಜವಾಬ್ದಾರಿಯಿಂದ ಈ ಹೇಳಿಕೆ ಹೇಳಾಕತ್ತೇನ, ಈ ದೇಶ ಕಂಡಂತ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ಮಹಾನ್ ನಾಯಕ ಯಾರಾದ್ರೂ ಇದ್ರ ಅದು ಅಂಬೇಡ್ಕರ್ ಅಂತ ಹೇಳ್ತೇನೆ. ಗಾಂಧಿಕಿನ್ನ ಅವ್ರ ವ್ಯಕ್ತಿತ್ವ ದೊಡ್ಡದು, ನೆಹರೂಕಿನ್ನ ಅವ್ರ ವ್ಯಕ್ತಿತ್ವ ದೊಡ್ಡದು. ಎಷ್ಟು ಹೋರಾಟಗಾರರಾಗ್ಯಾರಲ್ಲ, ಎಲ್ಲಾರು ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ರ. ಆದ್ರ ಸ್ವಾತಂತ್ರ್ಯ ಬಂದ ಮೇಲೂ ಒಂದು ಪಾರತಂತ್ರ್ಯ ದೇಶದೊಳಗೆ ಇರ್ತಿತ್ತು. ಅದು ದಲಿತರನ್ನ, ಹಿಂದುಳಿದವ್ರನ್ನ, ಅಲ್ಪಸಂಖ್ಯಾತರನ್ನ ಎಲ್ಲಿ ಹಿಂದಿಡ್ಬೇಕ ಅಲ್ಲೇ ಇಡ್ತಿತ್ತು ಆ ಸ್ವಾತಂತ್ರ್ಯ. ಅಂತ ಸ್ವಾತಂತ್ರ್ಯ ನಮಗೆ ಬೇಡ, ಒಂದು ಪರಿಪೂರ್ಣ ಒಂದು ಸ್ವಾತಂತ್ರ್ಯ ಬರ್ಲಿ ಅಂತ ಅನ್ನುವಂತ ಉದ್ದೇಶಕ್ಕಾಗಿ ಅಂಬೇಡ್ಕರ್ ಅವರು ಏನು ಒಂದು ಸಂವಿಧಾನ ರಚನೆ ಮಾಡಿದ್ರು, ಆ ಸಂವಿಧಾನ ನಮ್ಮೆಲ್ಲರಿಗೂ ಆಸರೆ. ಆ ಸಂವಿಧಾನ ನಿರ್ಮಾಣ ಮಾಡಿದಂತ ಆ ನಿರ್ಮಾತೃ ಬಗ್ಗೆ, ಆ ಕರ್ತೃ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರ ಅದನ್ನು ಸಹಿಸ್ಕೊಳಕ್ ನಮ್ಮಂತೆಕ ಸಾಧ್ಯ ಇಲ್ಲ. ನಾವು ಅದನ್ನ ಖಡಾಖಂಡಿತವಾಗಿ ಪ್ರತಿಭಟಿಸ್ತೇವು, ಖಡಾಖಂಡಿತವಾಗಿ ಅಂತ ವ್ಯಕ್ತಿಗಳನ್ನ ನಾವು ತಿರಸ್ಕರಿತೇವು. ಯಾಕಂತಂದ್ರ ದೇಶದ ಒಂದು ಮಹಾನ್ ದೇವಾಲಯ ಸಂಸತ್ತು, ಆ ಸಂಸತ್ತಿನಲ್ಲಿ ನಿಂತು ಅಂಬೇಡ್ಕರ್ ಅವರ ವಿರುದ್ಧ ಮಾತನಾಡ್ತಾರಂತಂದ್ರ ಇದು ಸಹನೆಗೆ ಯೋಗ್ಯವಾದ ಮಾತಲ್ಲ. ಯಾಕಪ್ಪ ಅಂತಂದ್ರ ಆ ಮಂತ್ರಿ ಇವತ್ತ ಅಮಿತ್ ಶಾ ಅನ್ನುವಂತ ಒಬ್ಬ ಮನುಷ್ಯ, ಒಬ್ಬ ಮಾರ್ವಾಡಿ ಫ್ಯಾಮಿಲಿ, ಅವನ ಸಮಾಜನ ತಗೋಬೇಕಂತ ನನ್ನ ಉದ್ದೇಶ ಇಲ್ಲ, ಹೇಳ್ಬೇಕಾಕೇತ್ ನಾವು. ಆ ಮಾರ್ವಾಡಿ ಫ್ಯಾಮಿಲಿ ಅಂತ ವ್ಯಕ್ತಿ ಇವತ್ತು ಹೋಗಿ ದೇಶದ ಹೋಮ್ ಮಿನಿಸ್ಟರ್ ಹಾಕಾನಂದ್ರ ಅದಕ್ಕೆ ಈ ಸಂವಿಧಾನ ಕಾರಣ ಅಂತೂ ಅನ್ನುವಂತ ಒಂದು ಅರಿವು ಅವ್ನಿಗಿರ್ಬೇಕು. ಅದನ್ನ ಅರಿವು ನಾವೆಲ್ಲರೂ ಮೂಡಿಸ್ಬೇಕು. ಮೋದಿ ಗಾಣಿಗ ಫ್ಯಾಮಿಲಿ ಅವರು, ಅಮಿತ್ ಶಾ ಮಾರ್ವಾಡಿ ಫ್ಯಾಮಿಲಿ ಅವರು.
ಈ ದೇಶದ ಪಟ್ಟಭದ್ರ ಹಿತಾಸಕ್ತಿಗಳ ಕೈಯಾಗ ಅಧಿಕಾರ ಇತ್ತಂದ್ರ ಇವತ್ತು ಮೋದಿ ಪ್ರಧಾನಮಂತ್ರಿ ಆಗಕ್ ಸಾಧ್ಯ ಇರ್ತಿರ್ಕಿಲ್ಲ. ಯಾಕಂದ್ರ ಮೋದಿ ಅವರು ಖುದ್ದು ಹೇಳ್ತಾರ, ನಾವೊಬ್ಬ ಚಾ ಮಾರುವವನ ಮಗ, ನಾವೊಬ್ಬ ಬಡವನ ಮಗ ಅಂತ ಹೇಳ್ತಾರ. ಆ ಮಾತು ಹೇಳಿದ್ಮ್ಯಾಲ ಈ ಸಂವಿಧಾನ ಬಂತಂತ ನಾ ಅಷ್ಟು ಮ್ಯಾಲ ಏರೇನ ಅನ್ನುವಂತ ಒಂದು ಕಲ್ಪನೆ ಅವ್ರಿಗೆ ಇರ್ಬೇಕಾಕೈತಿ. ಮ್ಯಾಲ ಹೋದ್ಮ್ಯಾಲ ಹಿಂದ ನಮ್ಗ ಅಡಿಪಾಯ ಹಾಕಿದವ್ರನ್ನ ಮರಿಯುವಂತ ಒಂದು ಉದ್ದೇಶ ಇಲ್ಲ. ಅವ್ರಂತಕ ಅವ್ರ ನಾಲಿಗಿಂದ ಅಂತ ಯಾಕೆ ಮಾತು ಬರತ್ತಾವ ಅಂತಂದ್ರ ಅವ್ರ ಮೈಂಡ್ ಸೆಟ್, ಅವ್ರು ಒಂದು ವಿಚಾರಧಾರೆ ಆ ತರ ಐತಿ. ಅವ್ರ ವಿಚಾರಧಾರೆ ಏನೈತಂದ್ರ, ಅವ್ರ ವಿಚಾರಗಳು ಈ ದೇಶದ ಹಿಂದುಳಿದವರು, ಈ ದೇಶದ ಒಂದು ದಲಿತರು, ಅಲ್ಪಸಂಖ್ಯಾತರು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬಂದು ಮುಂದೆ ನಿಲ್ಲಾಕತ್ತಾರಲ್ಲ ಇವತ್ತು ಅವ್ರ ಎದುರಿಗೆ, ಅದು ಅವ್ರಿಗೆ ಬೇಕಾಗಿಲ್ಲ. ಅದರ ಒಂದು ದುರುದ್ದೇಶ. ಇದು ಹೇಳಿಕೆ ಒಂದು ಬಾಯಿ ತಪ್ಪಿನಿಂದ ಬಂದಂತ ಹೇಳಿಕೆ ಅಲ್ಲ. ನಾವೆಲ್ಲ ಇದನ್ನ ತಿಳ್ಕೊಬೇಕಾಗೈತಿ. ಬಾಯಿ ತಪ್ಪಿನಿಂದ ಬಂದಂತ ಹೇಳಿಕೆ ಅಲ್ಲ ಇದು. ಇದು ಉದ್ದೇಶಪೂರ್ವಕವಾಗಿ ನಮ್ಮನ್ನ ಚಿವುಟಿ ನೋಡಾಕ ಬಂದಂತ ಹೇಳಿಕೆ ಇದು. ಜನ ಏನ್ ಮಾಡ್ತಾರೋ, ಜನರ ಪ್ರತಿಕ್ರಿಯೆ ಏನಿರ್ತೈತೋ, ಇವರ ವಿಚಾರಗಳು, ಇವರ ಒಂದು ಏನು, ಇವರ ಉದ್ದೇಶಗಳು ಬೇರೆ ಅದಾವ. ಇವರು ಸಂವಿಧಾನವನ್ನ ಬದಲಿ ಮಾಡಕ್ ಬರ್ತೀವಿ ಅಂತೇಳಿ ಘಂಟಾಘೋಷವಾಗಿ ಸಾರಿ ಅಧಿಕಾರಕ್ಕೆ ಬಂದವರು. ಈ ದೇಶದ ಹಿಂದುಳಿದವರು, ಈ ದೇಶದ ಅಲ್ಪಸಂಖ್ಯಾತರು, ಈ ದೇಶದ ದಲಿತರು, ಈ ದೇಶದ ಯಾವ ಒಬ್ಬ ಸಂವಿಧಾನ ಪ್ರೇಮಿಯೂ ಇವರ ಸರ್ಕಾರವನ್ನು, ಇವರ ನೀತಿಗಳನ್ನು, ಇವರ ಒಂದು ಯೋಜನೆಗಳನ್ನು ಹೇಳಿದ್ಮ್ಯಾಲ ಈ ಸಂವಿಧಾನ ಬಂತಂತ ನಾ ಅಷ್ಟು ಮ್ಯಾಲ ಏರೇನ ಅನ್ನುವಂತ ಒಂದು ಕಲ್ಪನೆ ಅವ್ರಿಗೆ ಇರ್ಬೇಕಾಕೈತಿ. ಮ್ಯಾಲ ಹೋದ್ಮ್ಯಾಲ ಹಿಂದ ನಮ್ಗ ಅಡಿಪಾಯ ಹಾಕಿದವ್ರನ್ನ ಮರಿಯುವಂತ ಒಂದು ಉದ್ದೇಶ ಇಲ್ಲ. ಅವ್ರಂತಕ ಅವ್ರ ನಾಲಿಗಿಂದ ಅಂತ ಯಾಕೆ ಮಾತು ಬರತ್ತಾವ ಅಂತಂದ್ರ ಅವ್ರ ಮೈಂಡ್ ಸೆಟ್, ಅವ್ರು ಒಂದು ವಿಚಾರಧಾರೆ ಆ ತರ ಐತಿ. ಅವ್ರ ವಿಚಾರಧಾರೆ ಏನೈತಂದ್ರ, ಅವ್ರ ವಿಚಾರಗಳು ಈ ದೇಶದ ಹಿಂದುಳಿದವರು, ಈ ದೇಶದ ಒಂದು ದಲಿತರು, ಅಲ್ಪಸಂಖ್ಯಾತರು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬಂದು ಮುಂದೆ ನಿಲ್ಲಾಕತ್ತಾರಲ್ಲ ಇವತ್ತು ಅವ್ರ ಎದುರಿಗೆ, ಅದು ಅವ್ರಿಗೆ ಬೇಕಾಗಿಲ್ಲ. ಅದರ ಒಂದು ದುರುದ್ದೇಶ. ಇದು ಹೇಳಿಕೆ ಒಂದು ಬಾಯಿ ತಪ್ಪಿನಿಂದ ಬಂದಂತ ಹೇಳಿಕೆ ಅಲ್ಲ. ನಾವೆಲ್ಲ ಇದನ್ನ ತಿಳ್ಕೊಬೇಕಾಗೈತಿ. ಬಾಯಿ ತಪ್ಪಿನಿಂದ ಬಂದಂತ ಹೇಳಿಕೆ ಅಲ್ಲ ಇದು. ಇದು ಉದ್ದೇಶಪೂರ್ವಕವಾಗಿ ನಮ್ಮನ್ನ ಚಿವುಟಿ ನೋಡಾಕ ಬಂದಂತ ಹೇಳಿಕೆ ಇದು. ಜನ ಏನ್ ಮಾಡ್ತಾರೋ, ಜನರ ಪ್ರತಿಕ್ರಿಯೆ ಏನಿರ್ತೈತೋ, ಇವರ ವಿಚಾರಗಳು, ಇವರ ಒಂದು ಏನು, ಇವರ ಉದ್ದೇಶಗಳು ಬೇರೆ ಅದಾವ. ಇವರು ಸಂವಿಧಾನವನ್ನ ಬದಲಿ ಮಾಡಕ್ ಬರ್ತೀವಿ ಅಂತೇಳಿ ಘಂಟಾಘೋಷವಾಗಿ ಸಾರಿ ಅಧಿಕಾರಕ್ಕೆ ಬಂದವರು. ಈ ದೇಶದ ಹಿಂದುಳಿದವರು, ಈ ದೇಶದ ಅಲ್ಪಸಂಖ್ಯಾತರು, ಈ ದೇಶದ ದಲಿತರು, ಈ ದೇಶದ ಯಾವ ಒಬ್ಬ ಸಂವಿಧಾನ ಪ್ರೇಮಿಯೂ ಇವರ ಸರ್ಕಾರವನ್ನು, ಇವರ ನೀತಿಗಳನ್ನು, ಇವರ ಒಂದು ಯೋಜನೆಗಳನ್ನು ಸಾಕಾರವಾಗಲಿಕ್ಕೆ ಬಿಡುವುದಿಲ್ಲ ಅನ್ನುವಂತ ಒಂದು ದೃಢ ವಿಶ್ವಾಸ ನಮ್ಮಂತೆ ಐತಿ. ಅದ ಇವತ್ತು ಈ ಪ್ರತಿಭಟನೆಗಳು ಏನ್ ಸಾಗತ್ತಾವಲ್ಲ, ಇವರು ಅಳಗ್ಯಾಡಿಸಿ ನೋಡಿದ್ರು, ತೊಟ್ಟಲ್ ತೂಗುವಂಗ್ ಮಾಡಿ ಕೂಸನ್ನು ಚೂಟಿ ನೋಡಿದ್ರು, ಈ ದೇಶದಿಂದ ಏನು ಪ್ರತಿಕ್ರಿಯೆ ಬರುತ್ತ. ಯಾಕಂದ್ರ ಅಂಬೇಡ್ಕರ್ ಅವರನ್ನು ಅಂಬೇಡ್ಕರ್ ಅವರನ್ನು ಸಹ ನೇಪಥ್ಯಕ್ಕೆ ಸರಿಸುವಂತ ಒಂದು ಕೆಲಸ ಇವ್ರು ಮಾಡ್ಬೇಕನ್ನುವಂಥದ್ದು. ಯಾಕಪ್ಪ ಅಂತಂದ್ರೆ ಗಾಂಧಿಯ ಒಂದು ಏನು ಅವರ ವ್ಯಕ್ತಿತ್ವವನ್ನು ಇವರು ದೂಷಣೆ ಮಾಡಿದ್ರು, ನೆಹರು ಅವರ ವ್ಯಕ್ತಿತ್ವವನ್ನು ದೂಷಣೆ ಮಾಡಿದ್ರು. ಇನ್ನು ಅಂಬೇಡ್ಕರ್ ಅವರ ಸರದಿ. ಅಂಬೇಡ್ಕರ್ ಅವರನ್ನು ನಾವು ಕಳ್ಕೊಂಡು ಅಂದ್ರೆ ನಮ್ಮ ಮಧ್ಯಕ್ಕೆ ಏನು ಉಳಿದಿಲ್ಲ ಮತ್ತು ನಾವು ಮತ್ತೆ ಗುಲಾಮಗಿರಿಗೆ ಅಡಿಯಾಳಗಳಾಗಿ ಹೋಗ್ತೀವಿ, ಮತ್ತೆ ಗುಲಾಮಗಿರಿ ನಮಗೆ ಒಕ್ಕರಿಸ್ತೈತಿ ಅನ್ನುವಂಥ ಒಂದು ಕಲ್ಪನೆ ಈ ದೇಶದ ಅಲ್ಪಸಂಖ್ಯಾತರು, ಈ ದೇಶದ ದಲಿತರು, ಈ ದೇಶದ ಹಿಂದುಳಿದರು ಎಲ್ಲರಂತೆಗೂ ಐತಿ. ಅದರಿಂದ ನಾವು ಇವತ್ತು ಅಸೆಂಬ್ಲಿ ಆಗತ್ತೇವೆ. ಇಡೀ ದೇಶದ ತುಂಬಾ ಒಂದು ಏನಪ್ಪ ಒಂದು ಧ್ವನಿ ಎದ್ದಿದೆ. ಏನು ಈ ಸಂವಿಧಾನದ ಶಕ್ತಿಯ ಮೂಲಕ ಹೋಮ್ ಮಿನಿಸ್ಟರ್ ಸ್ಥಾನಕ್ಕೆ ಏನ್ ಏರ್ಕುಂತಾನ ಅಮಿತ್ ಶಾ, ಅವನು ಬಾಬಾ ಸಾಹೇಬರ ಹೆಸರಿನಲ್ಲಿ ಅಧಿಕಾರ ಮಾಡದೇ ಹೋದ್ರೆ ರಾಜೀನಾಮೆ ಕೊಡುವುದು ಸೂಕ್ತ. ನಾವು ಯಾವುದೇ ವ್ಯಕ್ತಿಯ ವಿರುದ್ಧ ಇಲ್ಲ, ಯಾವುದೇ ಒಂದು ಸಂಘಟನೆಯ ವಿರುದ್ಧ ಇಲ್ಲ. ನಾವು ಇರೋದು ಆ ಮಾನಸಿಕತೆಯ ವಿರುದ್ಧ, ನಾವಿರೋದು ಆ ವಿಚಾರಧಾರೆಯ ವಿರುದ್ಧ. ಯಾವ ವಿಚಾರಧಾರೆ ಇವತ್ತು ಹಿಂದುಳಿದವರನ್ನು ಹಿಂದುಳಿದವರನ್ನಾಗಿಯೇ ಉಳಿಸಬೇಕು, ಮುಂದುವರಿದವರನ್ನು ಮುಂದುವರಿಸಿದವರನ್ನಾಗಿಯೇ ಮಾಡಬೇಕು ಅಂತ ಏನು ಸಂವಿಧಾನಕ್ಕೆ ಕೈ ಹಾಕಿದೆಯಲ್ಲ, ಆ ವಿಚಾರಧಾರಣೆಯನ್ನು ಬೆಳೆಯಲು ನಾವು ಬಿಡಬಾರದು. ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನು ಖಂಡಿಸಬೇಕು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಮುರ್ದಾಬಾದ್, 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 ಮುರ್ದಾಬಾದ್. ಅಮಿತ್ ಶಾ ಮುರ್ದಾಬಾದ್, ಅಮಿತ್ ಶಾ ಮುರ್ದಾಬಾದ್.
ಇವತ್ತು ಈ ಖಂಡನಾ.